ಸರಳ, ಏ ಸರಳ,
ಯಾಕವ್ವ ಒದ್ರಾತಿ ಒದ್ರಾತಿದ್ಯವ್ವ?
ನೀ ಯಾಕೆ ಬಂದೆ ಯವ್ವ? ಆಕಿನ ಕಳಿಸ್ಕೊಡೋಗ, ಆಕಿ ಏನ್ ಮಾಡಾಕತ್ತಾಳ?
ಅವ್ರು ಕುಂತಾರಲ್ಲೇ.
ನಡಿಯವ್ವ, ನೀ ಕುಂಡ್ರ ನಡಿ, ಆಕಿನ ಹಚ್ರಿ ಆಕಿನ. ಸರಳ, ನಿನಗೆ ಒದ್ರಿದ ಖಬರ್ ಇಲ್ಲ ನೀವ? ಮುಂಜಾನೆ ನಾಷ್ಟಾ ಮಾಡಿದ್ದಟ್ಟ ಇನ್ನಾರು ಊಟ ಇಲ್ಲ. ಒಲ್ಯಾಗ ಬೆಕ್ ಮಣಿಗೈತೆ. ಇದು ರೈತರ ಮನೆ ಐತಿ ಅದ. ಅದೊಂದ್ ಫೋನ್ ಹಿಡ್ಕೊಂಡ್ ಕುಂತ ಬಿಟ್ರಿ ನೋಡ, ಅದೊಂದ್ ತಿಕ್ಕಾಕೊಂಡ್ ಕಲತ್ ಬಿಟ್ರಿ ನೋಡ್. ಪ್ರೇಮವ್ವ ನೋಡ್ಯವ್ವ, ಕೆಲಸ ಹೇಳಿರ ಒಟ್ಟು ನೆಗ್ಗಿಸಿಡಾಕತ್ತಾಳ ನೋಡಿ. ಯಾತಿ ಹೇರ್ ದಂಧೆಗೆ ಹಿಂಗ್ ಮಾಡ್ತಾಳ. ಆ ಏನ್ ಅಡಿಗೆ ಮಾಡಾಕತ್ತೀವ, ಏನು ಬಾಂಡೆ ಎತ್ತಿ ಒಗ್ಯಾಕತ್ತೀವ ಅವನ? ಯಮಣಪ್ಪ, ನಿನ್ ಹೆಂಡತಿಗೆ ಒಂದಿಟ್ಟು ದಂಡೆಗೆ ಹೇಳೋಣ ಬ್ಯಾಡಪ್ಪ.
ಯಾಕೆವ?
ಮುಂಜಾನೆ ಅಂತ ಇನ್ನಾರು ಒಂದಿಟ್ಟು ಕೂಳ್ ಭೇಟಿಯಾಗಿಲ್ಲ ನಮಗ. ಹೇಳಿರ ಬಾಂಡೆ ಎತ್ತಿ ಎತ್ತಿ ಒಗಿತಾಳ.
ಅಂದ್ರ ಅವ್ನ ಬಾಂಡೆನೆಲ್ಲ ಜಜ್ಜಿ ಜಜ್ಜಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದಂಗ ಹಾಕ್ಯಾಳ ಹಂಗಾರ.
ಏನ್ ಮಾಡ್ಯಾಳ ನೋಡೋಗ್ಯಪ್ಪ.
ನೋಡ್ತಾನ ತಡಿ ಹಂಗಾರ.
ಆಟನ ಮಕ್ಕಳಿಗೆ ನಿನಗ ಆಗ ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡೆ. ಅದ್ ಹೋಗ್ ಪೆಟ್ಟಿಗೆ ಹಲ್ಲು ಕಿಸಿತನ, ಅದ ಇರ್ಲಿ ಅಂತ ಬಡ್ಕೊಂಡೆ. ನೋಡಿ ಅನುಭವ.
ಎಷ್ಟ್ ಬೈತಿ ಬೇಯ, ನಾ ಅಂತಿ ಒಳಗ್ ಹೋಗಿ ನೋಡಿಲ್ಲ, ಒಳಗ್ ಹೋಗಿ ನೋಡಿದ್ದಿಂದ ಹೇಳ್ತಾನೆ ನಿನಗ.
ನೋಡೋಗ ನೋಡೋಗ.
ಅಷ್ಟ ಮಾಡ್ತೀನಿ ಒಂದಿಟ್ಟು ಶಾಂತಾರ ಕುಂದ್ರ.
ಏ ಏನದು ಆಂಟ್ಯಾನ ಮಗ ಬಾವನ ಮಗ ಅನ್ನಕತ್ತಿ? ಇಲ್ಲ ಬ್ಯಾರೆ ಏನ್ ಕೇಳುವಂಗಲ್ಲ ನೀನ್ ಬಾಯಾಗ, ಬರೇ ಸುಪ್ರಭಾತ ಕೇಳುದ. ಆಂಟ್ಯಾನ ಮಗ ಬಾವನ ಮಗ ಇಂಥವಾಗ ನೋಡು ಹೊಲಸ್ ಮಾತ ಬರೇ ನೀನ್ ಬಾಯಾಗ. ಏ ಯಾರನ್ ಬೇಯಾಕತ್ತಿ?
ಏ ಮುದಮಂಗ್ಯ, ಮುಂಜಾನೆ ಹೊರಗಡೆ ಹೋದಾವ ಈಗ ಬಂದೆ, ಇನ್ನಾರು ಒಂದ್ ತುತ್ತು ಕೂಳಿಲ್ಲ.
ಏನ್ ಮಾಡುದ? ಸಣ್ಣಾಗಿ ನಿನ್ ರಿಕಾರ್ಡ್ ಒಂದ್ ಚಾಲೂ ಆಕತ್ ನಮಗ್ ಮನ್ಯಾಗ ಮನಿ ಬೋರ್ಕೋ ಸಾಕ.
ಏನ್ ಮಾಡಂದೆ? ಸಸಿಗೆ ಹೇರ ಸಸಿ ಒಂದ್ ಮಾತ್ ಕೇಳಿದ್ರು ಮೊಬೈಲ್ ಹಿಡ್ಕೊಂಡ್ ಕುಂಡಿರ್ತಾಳ.
ಮತ್ ನಿನಗೇನಾಗೈತೆ? ನೀನು ಒಟ್ ಕೈ ಜೋಡ್ಸಾಕಿಗೆ ಏನ್ ಬ್ಯಾನಿ ಆಗುದಿಲ್ಲ.
ನಿನ್ನ ಸಸಿ ಬಂದು ನಾ ಮಾಡಂದ್ಯಾ?
ಹಾ ಮಾಡ, ಏನ್ ಆಗುದಿಲ್ಲ, ನಿನ್ಗೇನ್ ಆಕತೆ?
ಹಾ, ಹೋಗಿ ಕಟ್ಟಿ ಕುಂಡಿರ್ತೀನ, ನಿನಗೇನ್ ನೋವ?
ಮತ್ ಏನ್ ಮಾಡುದ? ಕಟ್ಟಿ ಕುಂತ್ರ ಇನ್ನ ಸುಖ ಇರ್ತೈತಿ ಜಲಮ. ಇಲ್ಲಿ ಮನ್ಯಾಗ ಕುಂತ್ರೆ ನಾನ್ ನಿಂದ ಕೇಳೋದಾಕತಿ ಬರೇನಾ?
ಕಟ್ಟಿ ಕುಂತ್ರ ಈಗ ಮನಿ ಬಾಳೆ ಮಾಡಾರ ಮದ್ಮಂಗ್ಯ ಊರ್ ಮದ್ಮಂಗ್ಯ.
ಏನ್ ನಾ ಮಾಡ್ಲಿ? ಬಾಂಡೆ ತಿಕ್ಕುದು, ಕಸ ಹೊಡಿದು, ಮನಿ ಸಾರ್ಸುದು ಎಲ್ಲ ನಾನ ಮಾಡ್ಲಿ?
ಹಾ, ಮತ್ತೆ ಏನ್ ಮತ್ತೆ ನಾ ಮಾಡ್ಲಿ?
ಹಾ ಮಾಡಾಕ್ ಹಚ್ಚಾಕೇನಿ.
ಹಾ, ಮತ್ ನೀನು
ಹಾ
ಯಪ್ಪ, ಅದ್ ಹೋಗ್ಲಿ ಕುಂದ್ರಬೇಪ್ಪ, ನೀನ ಈಗ ಬಂದಿ.
ಎಲ್ಲಿ ಕುಂಡ್ರುದ ಯಾವ? ಅಲ್ಲಿ ಗುಡಿ ಕಟ್ಟಿ ಕುಂತೀನಿ, ಏನ ಚಲೋ ಆಯ್ತ.
ಈಗ
ಮನಿಗ್ ಬಾನಿ. ಆ ಭಜನಾದವ್ರು ಉಪ್ಪಿಟ್ಟು ಮಾಡಿದ್ರ ಅಲ್ಯಾರ ತಿಂದ್ ಬರ್ತೀನಿ. ಅವನವನ ಏ ಮನ್ಯಾಗ ದಾರಿ ಕಾಯ್ತೈತಿ ನಮ್ಮ ಹೆಣ್ಮಕ್ಳ ಅಂತೇಳಿ ಮನಿಗ್ ಬಂದ್ರ ಇದು ಅವನವನ ಆಟ್ಯ ಬಾವ ಸುಧಾಮ ತಿಳಿದದ್ದು ಮಾತಾಡ್ತೈತಿ. ಕುಂಡ್ರಿ ಅವ.
ಯಾಕ ಬಾಳ ಮಾತಾಡಕತ್ತಿ?
ಹಾ
ಚಂಜಿಕ್ ವಾಡೆ ಬಾ, ನಿನಗೆ ಹೇಳ್ತಾನ ನಿನಗ.
ಇಲ್ಲ ಅಲ್ಲೇ ಗುಡಿಯಾಗ ಉಪ್ಪಿಟ್ಟು ಮಾಡ್ಯಾರ.
ಹಾ, ಅಲ್ಲೇ ಮಕ್ಕೋ.
ಹ್ಮ್
ನಾಷ್ಟಾರ ಮಾಡುವ.
ಹೋಲ್ ಬಿಡ ಯವ್ವ, ಮೊದ್ಲ ರಾಕ್ಷಿ ಆಳಿಗ್ ಚಾಲೂ ಆಗೈತ್ ಮನ್ಯಾಗ, ಅಲ್ಲೇ ಗುಡಿಯಾಗ ಉಪ್ಪಿಟ್ಟು ತಿಂತನ ಮಾಡ್ಯಾರ.
ಅಲ್ಲ, ಅವು ಬೇದಂಗ ನೀನು ಇಲ್ಲಿ ಒಳಗ ಬಾಂಡೆ ಸಾಮಾನ ಒಗದ್ ಒಗದ್ ಜಜ್ಜಿ ಜಜ್ಜಿ ನೆಲ್ಲಿಕಾಯಿ ಹಾಕಿ ಉಪ್ಪಿನಕಾಯಿ ಹಾಕಿ ತಿನ್ನೋಕಿ ನೀನು ಅವನ.
ನಿಮ್ಮವ್ವ ಇಲ್ಲದೊಂದು ಇದ್ದದೊಂದು ಮಾತಾಡಕತ್ತಾಳ ನನಗ.
ಹಾ, ಆಗದ್ರ ಆಗದ್ರ ಹಾ ಆಗದ್ರ
ಹಿಂಗಾದ್ರ ಕೆಲಸ ಆಗೋಂಗಿಲ್ಲ. ಆಗುದಿಲ್ಲ ಅಂದ್ರೆ ಏನ ತವ್ರ ಮನಿಗ್ ಹೋಗ್ತೇನೆ ನಾ, ಕುಂದ್ರತಿ ಯಾವಾಗ ನೀನ?
ತವ್ರ ಮನಿಗೆ ಹೋಗಿ
ಹಾ ಮತ್ತ
ಆತೇನೋ ಹಾಟ್ಯಾನ ಮಗಣ, ಆಗ ಹೇಳಿನ ಬಡ್ಕೊಂಡೆ, ಈಗ ನನ್ನ ಮಾತು ಕೇಳಿಲ್ಲ. ಈಗ ಹೇಳ್ತಿ ಹೇಳ, ಆಕಿ ತಾವ ಮನೆಗೆ ಹೋಗಾಳ ಅಂತ ನೋಡ.
ಏನ್ ಹೋಗ್ತಾ ಸುಮ್ಮನೆ ಇರ್ಬೇಡ, ನಾ ಎಲ್ಲ ರಂಬತ್ತೀನಿ. ಬರೀ ಇದನ್ನ ಮಾತಾಡಿ ಮಾತಾಡಿ ಆಕಿ ತಲೆ ಕೆಲಸ ಕಟ್ಟಿ ಬಿಟ್ಟಿನಿ.
ರಮ್ಮಸು ಹಾಟ್ಯಾನ ಮಗಣ ರಮ್ಮಸ.
ಹೋಗ್ಬೇಡ ನೀ, ಹೋಗಲ್ಲ ಅಂತಾಳ ಒಳಗ ಆದ್ಲ ಹೋಗಲ್ಲ ಅಂತಾಳ ಬೇಡ, ಸುಮ್ಮನೆ ಇರ್ನಿ, ಎಲ್ಲ ರಂಬಸ್ತನ.
ಹಿಡ್ಕೋ ಯಪ್ಪ, ಹಿಂದಿ ಬಾಲ ಹಿಡ್ಕೋ, ಹಿಡ್ಕೊಂಡ ಹಿಂದಿಂದ ಅಡ್ಯಾಡ. ಹಾಟ್ಯಾನ ಮಕ್ಕಳೇ, ಓ ಹಾಟ್ಯಾನ ಮಕ್ಕಳೇ, ಯಾಕೆ ಹೇಳಿ ಒಂದ್ ಮಾತು ಕೇಳಿಲ್ಲ, ಮುದ್ಬಾಳು ಕೇಳಿಲ್ಲ, ನೀವೂ ಕೇಳಿಲ್ಲ, ನೀವು ಮಾಡಿ ನೀವು ಅನುಭವಿಸ್ತೀರಲ್ಲ.
ಏ ಮಾರೈತಿ, ಆಕಿ ನಮ್ಮವ್ವ ಹಂಗ ಮಾತಾಡ್ಕೊಂತ ಇರ್ತಾಳ, ಬೇಕೊಂತ ಇರ್ತಾಳ. ನೀವೊಂದ್ ಈಟ ರಂಬಿಸ್ಕೊಂತ ಕೆಲಸ ಮಾಡ್ಕೊಂತ ಹೋಗ್ಬಿಡಿ. ನಿನ್ಗೆ ಎದಕ್ ಬೇಕಿ ಮೇಲೆ ವಾದಿಸೋದು? ಹಳಿ ಮನುಷ್ಯರ ಅವ್ರ, ಹಂಗೆಲ್ಲ ಗುದ್ದಾಡಕ್ ಹೋಗ್ಬಾರ್ದು ಅವ್ರ ಮೇಲೆ.
ನಿನ್ ಮಕ ನೋಡಿನ ಸುಮ್ನದೇನ್ ನಾನ, ಇಲ್ಲ ಹೋಗ್ಬಿಡ್ತೇನ್ ನಾ, ಹೇಳಾಕತ್ತೇನ್ ನೋಡು.
ಬಾಳ ಸಂತೋಷ ಆತ್ ನೋಡ್ ನನಗ. ಇಷ್ಟ ಹೇಳ್ಕೊಂತಿದ್ದೆ ನಾನು ಹೊಟ್ಟೆ ತುಂಬ ಹೋತ್ ನೋಡಿ. ಹೊಟ್ಟೆ ಎಷ್ಟಿತ್ತು ಅಲ್ಲಿಂದ ಬರ್ಕೊಡ್ದ ಇಷ್ಟ ನಾ ಕೇಳ್ಬಿಟ್ಟಿಲ್ಲ, ಹೊಟ್ಟೆ ತುಂಬ ಬಿಡಿತ್ ನೋಡ್.
ಕುಂದ್ರ ಹೋಗ್ ನಾಷ್ಟಾ ಹಾಕೊಡ್ತೀನಿ.
ಆ ತರ ದೌಡ್ ತಗೊಂಬ.
ನೀವೊಂದ್ ಕೈಲಿ ಕಡ್ಡಿ ಹಿಡ್ಯಾಕ ಹೋಗ್ಬೇಡ. ಆಕೆ ಅದಾಳಲ್ಲ, ಆಕಿ ನಾಟಕ ಮಾಡಾಕತ್ತಾಳ ಆಕಿ. ನೀನು ಒಂದ್ ಕೈಲಿ ಕಡ್ಡಿ ಹಿಡ್ಯಾಕ ಹೋಗ್ಬೇಡ, ಬರೇ ನಾಷ್ಟಾ ಮಾಡೋದು, ಊಟ ಮಾಡೋದು, ಮಕ್ಕೋದು ಅಷ್ಟ ಮಾಡ. ನಿನ್ನ ಗಂಡನು ಇಲ್ಲೇ ಕರಿ ಕಳಿಸ್ತಾನ. ಹಾ, ನೀ ಆರಾಮ್ ಇರೋದಷ್ಟ ಮಾಡ್ಯವ್ವ. ನೀ ಏನ್ ಮಾಡಕ್ ಹೋಗ್ಬೇಡ. ಆಕಿ ಒಂದ್ ದಂಧೆಗೆ ಹೇಳಿರು ಒಟ್ಟ ಒಂದ್ ದಂಧೆಗೆ ಮಾಡಕ್ ಹೋಗ್ಬೇಡ.
ಹೌದು, ಒಂದ್ ಕೆಲ್ಸ ಮಾಡಂದ್ರ ಬರೇ ಫೋನ್ ತಿಕ್ಕೊಂತ ಕುಂತೆ ಹಿಂಗ ಮಾಡ್ತಾರ. ನಾ ಒಂದಂತೂ ಒಂದು ಕೆಲ್ಸ ಮಾಡಂಗಿಲ್ಲ, ನಾ ಇಲ್ಲೇ ಕುಂತಿರ್ತೇನೆ.
ಇಲ್ಲೇ ಕುಂಡ್ರಿ ಆಕಿ ಒಂದ್ ನಮೂನಿ ನಾಟಕ ಮಾಡಕ್ತಾಳ, ಮಾಡ್ಲಿ ಆಕಿ ಎಷ್ಟು ದಿನ ಮಾಡ್ತಾಳ, ನಾನು ನೋಡ್ಕೊಂತಿರ್ತಾನ. ಕೇಳಿಸ್ಕೊಂಡ್ ಬಿಡ್ಲೆ ಯವ್ವ, ನಾ ತಂದ್ ನಾಯಿ ಅದ, ಆಕ್ಯಾರ ಏನ್ ಮಾಡಾಕಿದಾಳು?
ಹಂಗಿದ್ರೆ ಇನ್ನೊಂದ್ ಸ್ವಲ್ಪ ಕೆಲ್ಸ ಹೇಳವ್ವ.
ಹೇಳ್ತಾನ ಹೇಳ್ತಾನ, ಸಣ್ಣಗೆ ತಗೋತಾನ ತಡಿ ಆಕಿನ.
ಒಬ್ಬಾಕೆ ಮಗಳು ಮೇಂಟೈನ್ ಮಾಡಕ್.
ಯಾರೋ ಬಂದ್ರ ನೋಡಿ ಯವ್ವ.
ನೋಡ್ತೇನೆ. ಅವ್ವ ಅವರ ಬಂದ್ರವ್ವ.
ಅಳ್ಯಾ ಬಂದ ಯವ್ವ. ಯವ್ವ ಪ್ರೇಮ, ನೀರ್ ತಗೊಂಬಾರ ಯವ್ವ. ಹಳೆಯ ಬಿಸಿಲಾಗ ಬಂದೈತೆ, ದೌಡ್ ತಗೊಂಬ.
ಮಾಮ ಎಲ್ಲಿ ಏನೈತಿ?
ಇಲ್ಲೇ ಹೊರಗೆ ಹೋಗೈತಿಯಪ್ಪ ಎಲ್ಲೇ.
ಏನ್ ಹುಡ್ಕ್ಯಾಡತ್ತಿ? ವೈನಿ ಸರ್ಗಿ ಎಲ್ಲ ಐತ್ರಿ? ತಗೋ.
ಬಂದ್ಗಳು ಎಷ್ಟು ಚಂದ ಮುದ್ದು ಮಾಡಿ ಮಾವನ್ ಕೇಳ್ತಾನ ನೋಡು. ಮಾವ ನಿನ್ನ ಸಂಬಂಧ ಚೈನ್ದಾಗ ಊಟಕ್ಕೆ ಬೇಕಲ್ಲ, ಬೆಕ್ಕ ಬಡ್ಕೊಂಬರಾಕ್ ಹೋಗ್ಯಾನ. ಬಂದ್ಬಿಟ್ರ ಇವ್ರು ನಮ್ಮವ್ವ ನಮ್ಮ ತಂಗಿ ಎಷ್ಟು ಮುದ್ದು ಮಾಡಾಕತ್ತಾರ ನೋಡು ಮಾರಾಯ.
ತೋರಿ.
ವಸ್ತ್ರಾಟ ಹುಡ್ಕೊಂಬರೋಗ್ಯವ.
ಹ್ಞೂ ತಗೊಂಬಂದೆ. ತೋರಿ.
ನಡಿಯಪ್ಪ, ಒಳಗ್ ನಡಿ.
ಈಗ ಬಂದ್ರಿ ಬೀಗ್ರ.
ಹ್ಞೂನ್ರಿ.
ಬೆಕ್ಕ ಬಿಡಿ ಅವ ನೋಡು.
ಕುರ್ಚಿ ಬಿಟ್ಟು ಏಳಲಾರ್ದಕ್ಕಿ ಈ ಗಂಡ ಬಂದ ಅಂತೇಳಿ ಪುಸು ಪುಸು ಓಡಾಡತ್ತಾಳ ಸುಬ್ಬಿ.
ಆರಾಮದಿರಲ್ಲ?
ಆರಾಮದೀವಪ್ಪ. ಮನ್ಯಾನವ್ರೆಲ್ಲ ಆರಾಮದಾರಲ್ಲ?
ಆರಾಮದಾರತ್ತವ.
ಹಾ, ಒಂದ್ ಮಳಿ ಬೆಳಿ.
ಎಲ್ಲಿ ಮಳಿ ಐತಿ ನೋಡಿ, ಬಿಸಿಲು ಹೆಂಗ್ ಹೊಡ್ಯಾತೈತಿ, ಮಳಿನ ಆಗವಲ್ದ.
ಹೌದಪ್ಪ, ಇಲ್ಲಿ ಬರೇ ಬಿಸಿಲು ಹೊಡೆ ಆಗತೈತಿ, ಇನ್ನ ಮಳಿನ ಆಗವಲ್ದ.
ಏ, ಆ ಗಾಡಿ ಬ್ಯಾಗ್ನಾಗ ಹಣ್ಣು ತಂದ ನೋಡಿ, ತೊಂಬ್ರಬ.
ತರ್ತೇನ್ ತಡ್ರಿ.
ಏನೈತಿ, ಮಳಿ ಆಗೋ ಮಟ ಮನುಷ್ಯ ತಡಿದಿಲ್ಲ.
ಹೌದೌದು, ಭಾಳ ಬಿಸಿಲು ಐತಿ ಅಪ್ಪ.
ಮತ್ತೇನ್ರಿ ಬೀಗ್ರ, ಏನ್ ನಡ್ಸಿರಿ?
ಏ, ಕಬ್ ಕಡಿ ಮುಂದ ಗೆನ್ಗೆನ್ ಆತಿ ಕಬ್ ಬಿಟ್ರ ಕೋಲಿ ಮಾಡಿ ಕಡ್ತಾರ. ಅದ ಕೋಲಿನ ನೆಲಕ್ ಹಚ್ಚ ಕಡಿಯಾಕತ್ತೀವ ಆಳುಗಳು ಕರ್ಕೊಂಡ. ದೊಡ್ಡ ಬಾಳೆಗಾರ ಮಗ, ಒಂದ್ ಎಕರೆ ಹೊಲ ಇಲ್ಲ, ಚೇಪ್ ಪಡ್ಸೋಳೆ ಮಕ್ಕಳ್ರಿ ಅವಂದ್ರ.
ಏನ ಅನ್ನಂಗಾತ್ರಿ?
ಏನಿಲ್ರಿ, ನೀವೇನ್ ನಡ್ಸಿರಿ ಅಂತ ಕೇಳಿನಿ.
ನಾವು ಏನಿಲ್ರಿ, ಯಾಕಂದ್ರೆ ಮಳಿನ ಬಿದ್ದಿಲ್ಲ. ಮಳಿ ಬೀಳ್ಬಿಟ್ಟಲ್ಲ, ನಾವು ಗಪ್ಪ ಡ್ರೈ ಮಾಡಿ ಇಟ್ಟಿವ್ರಿ.
ಮನ್ಯಾಗ ಎಲ್ಲಾರು ಆರಾಮ ಅದಾರಲ್ಲ?
ಮೊದಲ ಮಣಗಂಡ್ ಬಿಸಿಲು ಐತಿ, ಸರ್ಬತ್ ಮಾಡ್ಕೊಂಬರೋಗ ಬ್ಯಾಡ ಹೋಗಿ ಚಾ.
ಏ, ಅದ್ನ್ಯಾಗ ಹೊಳ್ಳಿ ಹೋಗಿ ತೊಗೊಂಬ ಇಲ್ಲ, ನಾನು ಕುಡಿತೀನಂತ. ಅವ್ರಿಗೆ ಸರ್ಬತ್ ಮಾಡಿ ತಂದು ಕೊಡ.
ಆರಾಮದಿವಾ?
ಏ, ನನಗ್ ಸರ್ಬತ್ತ?
ಚಾ ಕುಡ್ದಿಲ್ರಿ ಈಗ?
ಏ, ಚಾ ಕುಡಿದ್ರೆ ಏನಾತ?
ಮಾಮಾರ ಬಂದ್ರಿ, ನಿಮ್ಗೂ ಪಾನ್ಕ ತೊಂಬರ್ತೇನೆ ತಡ್ರಿ.
ಹ್ಮ್ ಅಳಿಯವ.
ಓರ್ಮವ್ರ ಈಗ ಬಂದ್ರೆ?
ಹಾ, ಈಗ ಬಂದ್ರಿಪ್ಪ.
ಈಗ ಬಂದಿ ಬರ್ರಿ ಮಾವ.
ಆರಾಮದಿರಿ?
ಆರಾಮದೀವಿ, ನೀವು ಆರಾಮಿಲ್ಲ?
ಹಾ, ನಾವು ಆರಾಮದೀವಪ್ಪ.
ಮರಿ ಪಾನ್ಕ.
ತಾಯವ್ವ.
ಶಿವಣ್ಣ, ಊಟಕ್ಕೆ ಏನ್ ಮಾಡ್ಸಂದ್ಯಪ್ಪ?
ಹೋಯ್ತವ. ಊಟಕ್ಕಿರ್ಲಿ, ಏನಾರು ಮಾಡ್ಸಿರತ್ತೆ, ಏನಾರು ತಿನ್ನಕ್ ಬರುತ್ತ.
ಅಲ್ಲಿ ನಿನಗ ಯಾವ ಆಸೆ ಐತಲ್ಲ ಅದನ್ನ ಹೇಳ್ಬೇಕಲ್ಲ, ಮಾಡಿಸ್ತಾನ.
ನಮ್ಗೆ ಇದ ಅಂತೆಲ್ಲ ಐತೆ, ನೀವ್ ಏನ್ ಮಾಡಿ ತಿಂದು ಹೋಗ್ಕನ.
ಆಯ್ತಳಪ್ಪ.
ನೋಡಿಕಿನ ಬೋಸಡಿನ. ಊಟಕ್ಕೆ ಏನು ಮಾಡೋ ಸಂಧಿಯಪ್ಪ ಅಂತ ಅನ್ನಕತ್ತಾಳ. ಅದಕ್ಕೆ ಇಟ್ಟು ಅಗಲಾಗಿ ಅಳ್ಳಿದಂಗೆ ಅಳ್ಳೈತಿ ಮೋತಿಕ್ಕಿದು ಬಸಣ್ಣಿದು. ಒಂದಿನಾನು ಅವನು ನನಗೂ ತಾಟ್ನ್ಯಾಗ ಹಾಕಿ ಅಗಿ ಬುಸಿಲಿಲ್ಲ, ತುಪ್ಪ ಹಾಕ್ಲಿಲ್ಲ. ಎಟ್ ಮಾಡತ್ತಾಳ ಮಾಡ ಮಾಡ, ಅವನು ನಸೀಬ್ ಚಲೋ ಐತಳ.
ಕುಂತಾರ ಕುಡಿಯಪ್ಪ.
ಏ ಯಪ್ಪ, ಕುಂತ್ರ ಮಾತು ಹೇಳಕ್ ಆಗೋಲ್ಲ, ಮೊಣಕಾಲು ಹಿಡ್ಕೋತಾವ.
ಕುಡಿ, ಅಲ್ಲೇ ನಿಂತ್ಕೊಂಡ ಕುಡಿ.
ಕುಡಿತ್ನ.
ನಿನ್ ರಾಯಣಿಕೆ ಅಂತಿ ಅಲ್ಲೇ ನಮ್ಮವ್ವ ಎದ್ದು ಬಂದ್ಲ ಅಂದ್ರ ಗಪ್ನ ಟುಸ್ ಪೈಟಾಕೆ.
ಆಯಪ್ಪ.
ಅಲ್ಲಿ ಪಾತ್ರೆಗೆ ತಗೋ ಭಾಳ ಹರಡಕತ್ತಾವಂತ, ಅವ್ನು ಹೊಡೆದ್ ಬರ್ತಾನ ತಡಿಪಾಟ್.
ಪಾತ್ರೆ
ಹಾ.
ಅಂತಾವ್ರಿ ಯಾವ?
ಅಯ್ಯೋ ಮರ, ಈ ಕಬ್ಬಿನ ಹೊಲಾಗಿನ್ನು.
ಏನ್ ಮಾಡ್ತಾವ?
ಏ ಹೊಡೆದ್ ಬರ್ತೀನಿ ತಡಿಯಪ್ಪ, ಅವ್ನು ಏನ್ ಮಾಡೋದು, ಹೋಗಿ ಬರ್ತೀನಿ ತಡಿನ, ನೀ ಕುಂದ್ರ.
ಸರಳ, ತಗೋಬಾ ಗ್ಲಾಸ.
ಸರಳ, ಏ ಸರಳ, ಗ್ಲಾಸ್ ತಗೋಬ ಇವನ. ಯವ್ವ, ಆಕಿಗೆ ಅಡಿಗೆ ಮಾಡಕ್ ಹೇಳ ತಡಿ. ಆಕಿ ಸೈಡ್ ಬಿಟ್ರ ಹಂಗ ಕುಂತ ಬಿಡ್ತಾಳ ಆಕಿ.
ಆಯ್ತು ಹೇಳ್ಬಾ.
ಬರ್ರಿ ಸರ್, ಕುಂದ್ರ ಬರ್ರಿ.
ನೀವು ಗಾಡಿ ಯಾವಾಗ ತಗೊಂಡ್ರಿ? ನಂಗ ಹೇಳಿಲ್ಲಲ್ಲ, ಎಲ್ಲಿ ತಗೊಂಡ್ರಿ?
ಒಬ್ಬರು ಮಾತಾಡುವ ಮರಯ್ಯ, ನಮ್ಮ ದೋಸ್ತನ ಗಾಡಿ ಅದ.
ಅದಕ್ಕ ಅನ್ಕೊಂಡೆ ನೀ ಯಾವಾಗ ಗಾಡಿ ತಗೋಬೇಕಂತ ಹೇಳಿ.
ಹಾ, ಕೊಡ್ಸ್ಯಾನ ನಿಮ್ಮ ಅಪ್ಪ.
ನಮ್ಮಪ್ಪ ಯಾಕೆ ಕೊಡಿಸ್ತಾನ?
ನೀನೇ ಹೇಳಿದ್ದಲ್ಲ, ಹಳೆ ತನಕ ಬಂದಾಗ ಗಾಡಿ ಕೊಡಿಸ್ತಾರು, ಚೈನಾ ಕೊಡಿಸ್ತಾರು. ಹಳೆ ತನಕ ಬಂದಾಗ ಒಂದು ಅಂಗಿ ಪ್ಯಾಂಟ್ ಸಾಕು ತಂದಿಲ್ಲ ನಿಮ್ಮ ಅಪ್ಪ.
ಈಗ ಮನಿಗ್ ಬಂದಾಗ ನಮ್ಮವ್ವ ಎಷ್ಟ್ ಚಾಕ್ರಿ ಮಾಡ್ಯಾಳ ಗೊತ್ತು? ಕೊಡಿಸ್ತಾರ, ಇನ್ನೊಂದ್ ಸ್ವಲ್ಪ ಟೈಮ್ ಐತಿ ಅದಕ್ಕೂ.
ಯಾರು ಮಾಡಲ್ಲ ಮಾಡ್ಯಾರ ಚಾಕ್ರಿ, ಅದನ್ನೆಲ್ಲಾರು ಮಾಡ್ತಾರ. ನಿಮ್ಮ ಅಪ್ಪನಂತ ಬದ್ಮಾಸ ಯಾವಿಲ್ಲ ಅಂತ ಲಫಂಗ ನನ್ನ ಮಗ ಅದ ನಾವು.
ನಮ್ಮ ಅಪ್ಪನ್ ಯಾಕೆ ಬೈತಿ? ನನ್ ಕೊಟ್ಟಿದ್ದ ಹೆಚ್ಚ ನಿನಗ, ಅದ್ರಾಗ ಮತ್ ಗಾಡಿ ಬಂಗಾರ ಎಲ್ಲಾ ಬೇಕ ನಿಂಗ?
ನಿನ್ನಾರ ಯಾರು ಮಾಡ್ಕೋತಿದ್ರು? ಏನೋ ಹಿಂದ ನಾಳೆ ಗಾಡಿ ಕೊಡ್ತಾರ ನೀವು ಆಸೆಕಾಗಿ ಮಾಡ್ಕೊನಿ.
ನಮ್ಮ ಮನ್ಯಾನವ್ರ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ಒಂದ್ ಗಾಡಿ ತಗೊಳೋ ಯೋಗ್ಯತೆ ಇಲ್ಲ, ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತ.
ಏ
ನಮ್ಮವ್ವ ಅಡಿಗೆ ಮಾಡಿ ಹಾಕ್ತಾಳೆ, ಈಗ ಉಂಡ ಮನಿಗ್ ಹೋಗ್, ನಾ ಇಲ್ಲೇ ಇರ್ತೇನೆ.
ನನ್ನ ಯೋಗ್ಯತೆ ಬಗ್ಗೆ ಮಾತಾಡಬೇಡ.
ಮತ್ ಗಾಡಿ ತಗೊಳ್ಳಾರ್ದ ದೋಸ್ತಿನ ಗಾಡಿ ತಗೊಂಬಂದಿ, ಸ್ವಲ್ಪ ಏನ್ ಅನ್ಸಂಗಿಲ್ಲ?
ಕೊಡಿಸ್ನಂತ ಹೇಳಿದ್ರು ನಿಮ್ಮಪ್ಪ.
ನಮ್ಮಪ್ಪ ಕೊಡ್ಸಿಂದ ತಗೊಂತೇನಿ, ನೀ ಸಣ್ಣವಿದ್ದಾಗಿಂದ ಎಲ್ಲ ನಮ್ಮ ಅಪ್ಪನ ಕೊಡ್ಸ್ಯಾನ.
ನೀ ಹೆಚ್ಚಿಗೆ ಮಾತಾಡಿದ ಒಂದು ಕೊಟ್ಟ ಬರ್ತಾನೆ ಮತ್ತ.
ಏನು ಬಾಯಿ?
ಏನ್ ಬರೀತವ?
ಕುಂದ್ರ ಬಾವ ನೀ.
ಇಲ್ಲವ, ನೀನ ಕುಂಡ್ರ, ನಾ ಹೊರಗಡೆ ಗಾಳಿ ಹೋಗ್ಕಣ ಕುಂಡ್ರಿ.
ಹೂ ಕುರ್ಸ್ತಾಳ ಮರ್ತೇನ ಆಗತ್ತ ಏಕ ಆಯ್ತಿದ್ದಿ. ಈಗೇನ ತಿಂಗಳಿಗೊಮ್ಮೆ ಬರಲಿಲ್ಲ ದೇವ್ರ.
ಹೇಳ. ಈಗ ಮತ್ತ ಮಗಗ ಸೊಸಿ ಬಂದ್ಲು, ಅದ್ನೇನ್ ಸುಡ್ತಿ? ನಡಿ, ನೀ ಕೆಲಸ ಮಾಡಾಕತ್ತಿ ಮಾಡ್ಕೋ ಹೋಗ.
ಮಗಗ್ ಸಸಿ ಬಂದ್ರ ನನ್ ನೋಡಿ ಯಾಕೆ ಹೂ ಕುರ್ಸಿದಿ?
ನಾ ಏನ್ ಕೆಂಪ್ ಅಂದ್ರ ಕೆಮ್ಮಂಗಲ್ಲ, ನಾ ನಿನ್ ನೋಡಿ ಹುಂಕುರ್ಸಿನಂತ ಅಲ್ಲಿ.
ನನ್ ನೋಡಿ ಎಮ್ಮಿ ಮೇವ್ ಹಾಕಾಕ್ ಬಂದನ, ನನ್ ನೋಡಿ ಬಂದ್ ಅಲ್ಲಿಂದ.
ಏಯ್, ನಮ್ಮ ಮನಿ ದಾರ್ಯಾಗ ಹೊಂಟನ್ನ ನಿನ್ ನೋಡಿ ಯಾಕೆ ಹುಂಕುರ್ಸಂದಿ?
ಅಲ್ಲಿಗೆ ಬರ್ತ ನಡಿ, ಬಸ್ಸು ಹಾಕನಂತಕ. ನಡಿ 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 ನಡಿ, ಅಲ್ಲಿಗೆ ಬರ್ತನು ನಡಿ ಅಲ್ಲಿ.
ಏ, ಹಂಗ್ ಮಾಡಿ ಓ ದೇವ್ರ, ಮತ್ತ ಮರ್ಯಾದೆ ಕಳೆದ್ ಇಳ್ದಿ ಮಾರಾಯ, ನಿನ್ ಕೈ ಮುಗುತನ, ಬರ್ಬೇಡ ಅಲ್ಲಿ.
ಏ ಮತ್ ಇಟ್ಟಿದ್ದಿಲ್ಲ ಹೆಂಗ ಮರಾದಿತ್ತಲ್ಲ ಬರ್ಬೇಕು.
ನೀ ಕೆಲ್ಸ ಆತಿ ಮಾಡ. ಏ, ಸುಮ್ ನಿನ್ ಕೆಲಸ ಮಾಡಿ.
ನಡಿ, ಇನ್ನಾರು ಸಗಣ ಗುಡಿಸಿ ಬರ್ತ ನಡಿ ಹಿಂದಿಂದ ಅಲ್ಲಿಗೆ ಬರ್ತನ.
ಏ, ನೀ ಹಂಗ್ ಮಾಡಿ ಓ ದೇವ್ರ, ಮತ್ ನಿನ್ ಕೈ ಮುಗುತನ.
ಏ ಕೈ ಮುಗಿದ್ರಿಲ್ಲ ಬಿಡ್ತಿಲ್ಲ.
ನಮ್ಮಾಕಿ ಮೊದ್ಲ ಮೊದ್ಲ ನಾನು ಎಲ್ಲ ಜಾಡ್ಸಾಕತ್ತಾಳ ಈಗ. ಆ ಏ, ನೀ ಏನ್ ಚಲೋ ಅಲ್ಲ.
ಹಾ ಏ ನಿಂತಾರ ನಿಂದ್ರಿಲ್ಲ.